ಹೊಸಕೋಟೆ ನಗರದಲ್ಲಿ ಉತ್ತಮ ಗುಣಮಟ್ಟದ ಹಾಗೂ ಅತಿ ಕಡಿಮೆ ಬೆಲೆಯಲ್ಲಿ ಆರೋಗ್ಯ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಆರ್ವಿ ಎಂಬ ನೂತನ ಆಸ್ಪತ್ರೆ ತಲೆ ಎತ್ತಿದ್ದು, ಇಂದು ಒಪಿಡಿ ಸೇವೆಗಳು ಪ್ರಾರಂಭವಾಗಿದೆ. ಡಾಕ್ಟರ್ ಅರುಣ್ ಕುಮಾರ್ ಹಾಗೂ ಡಾಕ್ಟರ್ ವಿದ್ಯಾಶ್ರೀ ಎಂಬ ಈ ದಂಪತಿಗಳು ಎಂಬಿಬಿಎಸ್ ಹಾಗೂ ಎಂಡಿ ಪದವಿಗಳನ್ನು ಪಡೆದು ಕಳೆದ 10 ವರ್ಷಗಳಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿದ್ದು, ಈಗ ತಮ್ಮ ಸ್ವಂತ ಆಸ್ಪತ್ರೆಯನ್ನ ಪ್ರಾರಂಭಿಸಿ ಸಾರ್ವಜನಿಕರ ಸೇವೆಗೆ ಮುಂದಾಗಿದ್ದಾರೆ. ಈ ಆಸ್ಪತ್ರೆ ಹೊಸಕೋಟೆ ನಗರದ ಜಿಇಎಫ್ ಕಣ್ಣಿನ ಆಸ್ಪತ್ರೆಯ ರಸ್ತೆಯಲ್ಲಿ ಪ್ರಾರಂಭವಾಗಿದ್ದು, OPD, ICU, general surgery, paediatrics, neurology, dialysis ಸೇರಿದಂತೆ ಎಲ್ಲಾ ಚಿಕಿತ್ಸೆಗಳು ಇಲ್ಲಿ ದೊರೆಯಲಿದೆ ಎಂದು ಅಲ್ಲಿನ ವೈದ್ಯರಾದ ಡಾಕ್ಟರ್ ಅರುಣ್ ಕುಮಾರ್ ತಿಳಿಸಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಅಂತ. ಹೊಸಕೋಟೆಯಲ್ಲಿ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಉದ್ದೇಶ ಏನು ಅಂದರೆ, ಆರ್ವಿ ಹಾಸ್ಪಿಟಲ್ ಅಂತ ಇನಾಗ್ರೇಷನ್ ಮಾಡ್ತಾ ಇದ್ದೀರಿ. ಸೊ ಈ ಹಾಸ್ಪಿಟಲ್ ಉದ್ದೇಶ ಏನು ಅಂದರೆ, ಜನತೆಯಿಂದ ಜನತೆಗಾಗಿ, ಜನತೆಗೋಸ್ಕರ ಕಡಿಮೆ ದರದಲ್ಲಿ ಅತ್ಯುತ್ತಮ ಗುಣಮಟ್ಟದ ಸೇವೆ ದೊರೀಲಿ ಅಂತಲೇ ಈ ಥರ ಹಾಸ್ಪಿಟಲ್ ಮಾಡ್ತಾ ಇರೋದು. ಯಾವುದೇ ಸ್ವಲ್ಪ ಹೈಯರ್ ಫೆಸಿಲಿಟಿ ಏನೇ ಒಂದು ಸೇವೆಗಳಿಗೆ ಎಲ್ಲ ಸಿಟಿಗೆ ಹೋಗಬೇಕಾಗಿತ್ತು. ಅದೇ ಸೇವೆನೇ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಇದರಲ್ಲಿ ಚೆನ್ನಾಗಿ ಅತ್ಯುತ್ತಮವಾಗಿ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇವಾಗ ಹಾಸ್ಪಿಟಲ್ ಉದ್ಘಾಟನೆ ಟೈಮಲ್ಲಿ ಫಸ್ಟು OPD services ಕೊಡ್ತಾ ಇದ್ದೀರಿ. ಜನ್ವರಿಯಿಂದ ಕಂಪ್ಲೀಟ್ ಹಾಸ್ಪಿಟಲ್ಲು ಸೆಟಪ್ಸ್ ರೆಡಿ ಆಗುತ್ತೆ. ICU, OT, ಆಮೇಲೆ ಪಿಡಿಯಾಟ್ರಿಕ್ಸ್ ಆಗಿರ್ಬೋದು, ಜನರಲ್ ಸರ್ಜರಿ ಆಗಿರ್ಬೋದು, ಯೂರಾಲಜಿ ಆಗಿರ್ಬೋದು, ಜನರಲ್ ಮೆಡಿಸಿನ್ ಆಗಿರ್ಬೋದು. ಜನರಲ್ ಮೆಡಿಸಿನ್ ಮತ್ತು ಪೀಡಿಯಾಟ್ರಿಕ್ಸ್ ಆಲ್ಮೋಸ್ಟ್ 24x7 ಇರುತ್ತೆ. ಏನೇ ಯಾವಾಗೂ ಸೇವೆಯಲ್ಲಿ ಲಭ್ಯ ಇರುತ್ತೆ. ಮತ್ತು ಮಿಕ್ಕಿದ್ದೆಲ್ಲನೂ ಯೂರಾಲಜಿ ಆಗಿರ್ಬೋದು, ಯಾವುದೇ ಸರ್ಜರಿ ಆಗಿರ್ಬೋದು, ಅತ್ಯಾಧುನಿಕ ಮಾಡ್ರನ್ ಮಾಡ್ಯುಲರ್ OT ಅಂತಾರೆ, ಮಾಡ್ಯುಲರ್ OT ಕೂಡ ಸ್ಟಾರ್ಟ್ ಮಾಡಿದ್ದೀರಿ. ಅದರಿಂದ ಎಲ್ಲ ನುರಿತ ವೈದ್ಯರು ಮಣಿಪಾಲಿಂದ ಆಗಿರ್ಬೋದು, ಬೇರೆ ಹೈಯರ್ ಸೆಂಟ್ರಿಂದ ಆಗಿರ್ಬೋದು ಬಂದು ಸರ್ಜರಿ ಈ ಥರ ಎಲ್ಲ ಸೇವೆ ಕೊಡ್ತೀವಿ. ಅದನ್ನೇ ಅವಾಗೇ ನಾನು ನಿಮ್ಗೆ ಹೇಳಿದ್ದೀನಲ್ವ, ಸೊ ನಿಮಗೆ ಮಣಿಪಾಲಲ್ಲಿ ಕೊಡುವಂಥ ಸೇವೆನ ಕಡಿಮೆ ದರದಲ್ಲಿ ಇಲ್ಲಿ ಸಿಗೋ ಥರ ಮಾಡ್ತಾಯಿದ್ದೀವಿ. ಅದೇ ಥರದ ನುರಿತ ವೈದ್ಯರು ಎಲ್ಲರೂ ಬಂದು ಇಲ್ಲೇ ಸೇವೆ ಕೊಡೋಂಗೆ, ಅದೇ ವೈದ್ಯರೇ ಇವಾಗ ನೀವು ಒಂದೇ ಒಂದು ಸಿಂಪಲ್ ಯಾವುದೋ ಒಂದು ಸಿಂಪಲ್ ಆಪ್ರೇಷನ್ ಆಗಿರ್ಬೋದು, ಮಣಿಪಾಲಲ್ಲಿ ಮಾಡಿಸ್ಬೇಕು ಅಂದರೆ 3 ಲ್ಯಾಕ್ಸ್ ಆಗಿರ್ಬೋದು. ಇಲ್ಲ ಅದೇ ಸೇಮ್ ಡಾಕ್ಟ್ರೇ ಬಂದು ಸೇಮ್ ಸರ್ಜರಿ ಮಾಡಲಿಕ್ಕೆ ಬರೀ 80,000 to 90,000 ಮಾಡೋಣ ಅಂತ, ಕಡಿಮೆ ವೆಚ್ಚದಲ್ಲಿ ಮಾಡ್ರನ್ ಟ್ರೀಟ್ಮೆಂಟ್ ಅಂತಾರಲ್ಲ, ಆ ಥರ ಟ್ರೀಟ್ಮೆಂಟ್ ಕೊಡೋಣ ಅಂತ ಮಾಡಿದ್ವಿ. ಮೋಟಿವೇಟ್ ಮಾಡೋದು ಅಂತಲ್ಲ, ಅವರೇ ಜನಕ್ಕೆ ಉತ್ಸಾಹ ಬರುತ್ತೆ. ಯಾಕೆಂದರೆ ಕ್ವಾಲಿಟಿ ಕೇರ್ ಅಂತ ನಮ್ಮ ಟ್ಯಾಗ್ಲೈನೇ ಇದೆ, ಕ್ವಾಲಿಟಿ ಕೇರ್ ಡಿಫೈನ್ಡ್ ಅಂತ. ಯಾಕೆ ಅಂದರೆ ಯಾರಿಗೇ ಆಗಲಿ ಎಲ್ಲೇ ಹಾಸ್ಪಿಟ್ಲಿಗೆ ಹೋದ್ರೂ ಸ್ವಲ್ಪ ಸಡನ್ನಾಗಿ ಐಡಿಯಾ ಬರುತ್ತೆ, ಏನಪ್ಪ ಇಲ್ಲಿಗೆ ಹೋಗೋ ಬದಲು ಮಣಿಪಾಲ್ಗೆ ಹೋಗ್ಬಿಡ್ಬೋದು ಅಂತ. ಸೊ ಅದೇ ಥರ ಚಿಕಿತ್ಸೆನ ನಾವು ಕಡಿಮೆ ವೆಚ್ಚದಲ್ಲಿ ಇಲ್ಲೇ ಕ್ವಾಲಿಟಿ ಕೇರು ಕೊಡೋದ್ರಿಂದ, ಸೊ ಜನ ದೂರ ಹೋಗುವಂಥ, ಸೊ ಅವಕಾಶ ಭರಿತರಾಗುವಂಥದ್ದು, ದೂರದಲ್ಲಿ ಹೋಗೋದು ಬಿಟ್ಟು ಇಲ್ಲೇ ಆ ಚಿಕಿತ್ಸೆ ಸಿಗಲಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ಸೊ ಇವಾಗೆಲ್ಲ OPDಸು ರೆಡಿ ಆಗುತ್ತೆ. ಪಿಡಿಯಾಟ್ರಿಕ್ಸ್ OPD ಮತ್ತು ಜನರಲ್ ಮೆಡಿಸಿನ್ OPD full time ನಡೆಯುತ್ತೆ. ಮತ್ತು ಜನವರಿ 10th 15ತಿಂದ ಕಂಪ್ಲೀಟಾಗಿ ಮಾಡ್ಯುಲರ್ OTಯಿಂದ ICU almost 7 to 8 bedded ICU ಇದೆ. ಡಯಾಲಿಸಿಸ್ ಸೇವೆ ಕೂಡ ಇಲ್ಲಿದೆ. ಮತ್ತು ಎಲ್ಲನೂ ಜನವರಿ 15 ಆದಮೇಲಿಂದ ಕಂಪ್ಲೀಟಾಗಿ ಎಲ್ಲ ಸೇವೆಗಳು ಸಿಗುತ್ತೆ.
ನಂತರ ಮಕ್ಕಳ ಸುರಕ್ಷತೆಗಾಗಿ ಉತ್ತಮ ಗುಣಮಟ್ಟದಲ್ಲಿ ತರಬೇತಿ ಪಡೆದಿರುವ ಡಾಕ್ಟರ್ ವಿದ್ಯಾಶ್ರೀ ಮಾತನಾಡಿ, ನಮ್ಮ ಆಸ್ಪತ್ರೆಯ ಟ್ಯಾಗ್ ಲೈನ್ನಲ್ಲೇ ತಿಳಿಸಿರುವಂತೆ ಗುಣಮಟ್ಟದಲ್ಲಿ ಯಾವುದೇ ಸಮಸ್ಯೆ ಬಾರದಂತೆ ನೋಡಿಕೊಳ್ಳುವುದೇ ನಮ್ಮ ಉದ್ದೇಶ ಎಂದಿದ್ದಾರೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಬಿ ವಿದ್ಯಶ್ರೀ ಅರುಣ್. ನಾನು ಮಕ್ಕಳ ತಜ್ಞೆ. ನಮ್ಮ ಹಾಸ್ಪಿಟ್ಲ್ ಆರ್ವಿ ಹಾಸ್ಪಿಟಲ್ ಟ್ಯಾಗ್ಲೈನ್ ಇರೋದೇ ಕ್ವಾಲಿಟಿ ಆಫ್ ಕೇರ್ ಡಿಫೈನ್ಡ್. ಇವಾಗ ಎಲ್ಲ ಕಡೆ ಎಲ್ಲ ಡಾಕ್ಟ್ರು ಇರ್ತಾರೆ, ಎಲ್ಲರೂ ನೋಡ್ತೀವಿ, ಬಟ್ ಕ್ವಾಲಿಟಿ ಅನ್ನೋದು ಇಂಪಾರ್ಟೆಂಟ್. ನಾವು ಎಷ್ಟು ಚೆನ್ನಾಗಿ ನೋಡ್ತೀವಿ ಅನ್ನೋದಕ್ಕಿಂತ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕಾಗಿ ನಮ್ಮ ಉದ್ದೇಶ ಇರೋದೇ ನಾವು ಕ್ವಾಲಿಟಿನ ಮಾತ್ರ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ. ಅದಕ್ಕೆ ನಮ್ಮ ಟ್ಯಾಗ್ಲೈನ್ ಅಂತ ಇರೋದೇ ಕ್ವಾಲಿಟಿ ಕೇರ್ ಡಿಫೈನ್ಡ್ ಅಂತ. ಸೊ ನನ್ನ ಹಸ್ಬೆಂಡ್ ಆಲ್ರೆಡಿ ಹೇಳಿರೋ ಥರ ನಾವಿಲ್ಲಿ ಎಲ್ಲ ಥರದ ಚಿಕಿತ್ಸೆನೂ ಕೊಡ್ತೀವಿ. ಸೊ ಎಲ್ಲೂ ಏನು ಕಾಂಪ್ರಮೈಸ್ ಆಗಲ್ಲ, ಎಲ್ಲೂ ದೂರ ಹೋಗಬೇಕಾಗಿಲ್ಲ. ಬಂದಮೇಲೆ ಪೇಷಂಟ್ಸ್ಗೆ ಗೊತ್ತಾಗುತ್ತೆ.
ಒಟ್ಟಾರೆ ಹೊಸಕೋಟೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಈ ಆರ್ವಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ನೀಡಲಿ ಎಂದು ಹಾರೈಸೋಣ.